ಇವತ್ತು ಆ, ಒಂದು ಟಾಪಿಕ್ ಬಗ್ಗೆ ಆ, ಮಾತಾಡ್ತಾ ಇದ್ದೀನಿ. ಆ ಟಾಪಿಕ್ಕು ಗ್ರೀಫ್ ಕೌನ್ಸಿಲಿಂಗ್. ಗ್ರೀಫ್ ಅಂದರೆ ಏನು? ಗ್ರೀಫ್ನ ನಾನು ಕನ್ನಡದಲ್ಲಿ ಅನುವಾದ ಮಾಡಿದ್ರೆ ಮೇ ಬಿ ಕೊರಗು ಅಂತ ಆಗತ್ತೆ. ಹಾಗಾದರೆ ಇದು ಕೊರಗೋದಕ್ಕೂ ಕೌನ್ಸಿಲಿಂಗ್ ಮಾಡ್ತಾರಾ? ಇದು ಯಾವಾಗ ಆಗುತ್ತೆ? ನಾವು ಗ್ರೀಫ್ ಅಂತ ಹೇಳೋದು, ಕೊರಗೋದು ಅಂತ ಹೇಳೋದು, ಈ ಈ- ಈ ಫೀಲಿಂಗ್ ಅಂತ ನಾನು ಹೇಳ್ತೀನಿ ಅಥವಾ ಈ ಕನ್ಸರ್ನ್ ಅಂತ ಯಾವಾಗ ಆಗುತ್ತೆ ಅಂದರೆ, ಯೂಶಲಿ ನಮ್ಮ ಪ್ರ- ನಾವು ನಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಾಗ ಇರ್ಬೋದು. ಆ ಕಳೆದುಕೊಳ್ಳೋದು ಯೂಶಲಿ ಅವರು ಇಹಲೋಕವನ್ನು ತ್ಯಜಿಸಿ ಹೋದ ಮೇಲೇ ಆಗತ್ತೆ ಅಂತಲ್ಲ. ಇದು ಆ್ಯಸ್ ಸಿಂಪಲ್ ಆ್ಯಸ್ ಇವಾಗ ನಮ್ಮ ಮಕ್ಕಳೆಲ್ಲರೂ, ನಾವು ಇಲ್ಲಿ ಇಂಡಿಯಾದಲ್ಲಿ ಇದ್ವಿ, ಅದಾದಮೇಲೆ ಮಕ್ಕಳು ಬೇರೆ ಕಡೆ ಆ, ಬೇರೆ ದೇಶಕ್ಕೆ ಹೋದರು ಅಂತ ಆದಾಗಲೂ, ಅಥವಾ ಆ ಸಪ್ರೇಷನ್ ಆದಾಗಲೂ, ಇಲ್ಲ ಆ, ಗಂಡ ಹೆಂಡತಿ ಬೇರೆ ಬೇರೆ ಆದಾಗಲೂ ಇರ್ಬೋದು. ಆ, ಈ ಥರ ಎಲ್ಲ ಥರದ ಸಿಚುಯೇಷನಲ್ಲಿ ಈ ಗ್ರೀಫ್ ಅನ್ನೋದು ಆಗುತ್ತೆ, ಆ ಕೊರಗು ಅನ್ನೋದು ಶುರುವಾಗುತ್ತೆ. ಸೊ ಇದು ನಾವು ಸರ್ವೇ ಸಾಮಾನ್ಯವಾಗಿ ನೋಡೋದು ಗ್ರೀಫ್ ಕೌನ್ಸಿಲಿಂಗು ಪ್ರೀತಿ ಪಾತ್ರರು ಹೋದಾಗ. ಇದು ನಮ್ಮಲ್ಲಿ ಯಾವಾಗ ತುಂಬ ಜಾಸ್ತಿ ಪ್ರಾಬ್ಲಮ್ ಆಗತ್ತೆ ಅಂತಂದರೆ, ಏಜ್ಡ್ ಅಂತ ನಾವೇನು ಹೇಳ್ತೀವಲ್ಲ, ಇವಾಗ ಜೇರಿಯಾಟ್ರಿಕ್ ಅಂತ ಹೇಳ್ಬೋದು, ಸೀನಿಯರ್ ಸಿಟಿಸನ್ ಅಂತ ಹಿರ್ ಹೇಳ್ಬೋದು. ವೃದ್ಧಾಪ್ಯದಲ್ಲಿ ಆ, ಅಕಸ್ಮಾತ್ ಗಂಡ ಹೆಂಡತಿ ಅಂದರೆ ಒಟ್ಟಿಗೆ ಇದ್ದಾಗ ಅಕಸ್ಮಾತಾಗಿ ಯಾರಾದರೂ ಒಬ್ಬರು ಹೋದರೆ ಇನ್ನೊಬ್ಬರಿಗೆ ಬಹಳ ತೊಂದರೆ ಆಗುತ್ತೆ. ಆ ಬಹಳ ತೊಂದರೆ ಏನು ಅಂತಂದರೆ, ಎಷ್ಟೋ ವರ್ಷದ ದಾಂಪತ್ಯ, ನಲವತ್ತು ನಲವತ್ತೈದು ವರ್ಷದ ದಾಂಪತ್ಯವನ್ನು ಕಳೆದುಕೊಂಡು ಬಂದಿರ್ತಾರೆ. ಆಲ್ ಆಫ್ ಅ ಸಡನ್ ನಾಳೆ ಬೆಳಗ್ಗೆ ಆ ವ್ಯಕ್ತಿ ಇಲ್ಲ ಅಂತಂದರೆ ಅದು ಹೇಳ್ಕೊಳಕ್ಕಾಗಲ್ಲ ಅಂತಹ ಒಂದು ಇದು. ಹಾಗಂತ ಪ್ರತಿಯೊಬ್ಬರ ಜೀವನದಲ್ಲೂ ಆಗುವಂತಹ ಘಟನೆಗಳೇ, ಆಗೋದಿಲ್ಲ ಅಂತೇನು ನಾವು ಹೇಳೋಕ್ಕಾಗಲ್ಲ. ಒಂದು ಮನುಷ್ಯ ಹುಟ್ಟಿದ ಮೇಲೆ ಸಾವು ಖಚಿತ. ಹಾಗಾದರೆ ಇದನ್ನು ಮ್ಯಾನೇಜ್ ಮಾಡೋದು ಹೇಗಾಗತ್ತೆ? ಅಕಸ್ಮಾತ್ ಅದನ್ನು ಆ ಆ ಥರ ಸಿಚುಯೇಷನ್ ಬಂದಾಗ ಸಿಂಪ್ಟಮ್ಸ್ಗಳು ಏನಿರಬಹುದು? ಇಲ್ಲಿ ಯೂಶಲಿ ಏನಾಗುತ್ತೆ ಅಂದರೆ, ಈ ಗಂಡ ಹೆಂಡತಿ ಅಂತ ಇದ್ದಾಗ ಗಂಡ ಹೋಗಿ ಅಥವಾ ಹೆಂಡತಿ ಉಳಿದುಕೊಂಡ್ರೆ, ಅಥವಾ ಹೆಂಡತಿ ಹೋಗಿ ಗಂಡ ಉಳಿದುಕೊಂಡ್ರೆ, ಇವರು ಲೋನ್ಲಿ ಫೀಲ್ನ ಮಾಡ್ತಾರೆ ಒಂದು. ಹಾಗಾಗಿ ಮಕ್ಕಳು ಎಲ್ಲ ಇದ್ದಾಗ ಅವ್ರವ್ರದ್ದು ಕೆಲಸದಲ್ಲಿ ಅವರು ಬ್ಯುಸಿಯಾಗಿದ್ದಾಗ ಅಥವಾ ಬೇರೊಂದು ಆ, ಏನೋ ಅವರು ದೈನಂದಿನ ಕಾರ್ಯಕ್ರಮದಲ್ಲಿ ಅವರನ್ನು ತೊಡಸ್ಕೊಂಡಾಗ ಆ ಎಫೆಕ್ಟ್ ಕಮ್ಮಿ ಆಗುತ್ತೆ. ಆದರೆ ಇಲ್ಲಿ ಅವರಿಗೆ ಬಹಳ ತೊಂದರೆ ಆಗೋದೇನು ಅಂತಂದರೆ, ಕೆಲಸದಿಂದ ಕೆಲಸ ಮಾಡ್ತಾ ಇರಲ್ಲ ಅಂತ ಅನ್ಕೋಬೋದು. ಮನೇಲಿ ಇದ್ದಾಗ ಕೊರಗು ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಆ, ಮಕ್ಕಳಾದವರು ಬಹಳ ಆ, ಏನು ಆ, ಮುತುವರ್ಜಿಯಿಂದ ಇರ್ಬೋದು, ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡಬೇಕು ಅಂತ ಹೇಳ್ತಾರಲ್ಲ, ಆ ಥರ ಸಪೋರ್ಟ್ ಬೇಕಾಗ್ಬೋದು. ಯೂಶ್ವಲಿ ನಾವು ಅಬ್ಸರ್ವ್ ಮಾಡಲಿಲ್ಲ ಅಂತ ಆದರೆ ಅದು it will lead to some clinical depression ಅಂತ ನಾವು ಹೇಳ್ತೀವಿ. ಅದು ಯಾವ ಎಕ್ಸ್ಟ್ರೀಮಿಗೆ ಬೇಕಾದ್ರೂ ಹೋಗ್ಬೋದು. ಹಾಗಾದರೆ ಇಲ್ಲಿ ಏನೇನು ಆ ಫೀಲ್ ಹೇಗಾಗುತ್ತೆ?
ಅವರು ದಿನದಿಂದ ದಿನ ಆ್ಯಕ್ಟಿವಿಟಿಗೆ ಇಲ್ಲಿ ಕೂತಾಗ ಓಕೆ ಇಲ್ಲೇ ಕೂರ್ತಾ ಇದ್ರು ಅಂತ ಅನ್ಸೋದು ಶುರುವಾಗತ್ತೆ. ಆಮೇಲೆ ನಾಳೆ ಬೆಳಗ್ಗೆ ನನಗೆ ಊಟ ತಿಂಡಿದು ಏನು ಅಂತ ಯೋಚನೆ ಬರ್ಬೋದು, ಅಥವಾ ಇವಳು ನನ್ನ ವೈಫ್ ಇಲ್ಲ ಅಂತಂದರೆ ನನಗೆ ಏನೇನು ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ ಅವರು ಇಮ್ಯಾಜಿನೇಷನ್ ಶುರು ಮಾಡ್ಕೋತಾರೆ. ನನ್ನ ವೈಫ್ ಇಲ್ಲ ಅಂದರೆ ನನ್ನ ಹತ್ರ ಬದುಕೋಕ್ಕಾಗಲ್ಲ ಅಂತಲೂ ಯೋಚನೆ ಮಾಡ್ಬೋದು. ಇದು ವೃದ್ಧಾಪ್ಯದಲ್ಲಿ ಈ ಥರದ್ದು ಆದಾಗ ಬಿಹೇವಿಯರಲ್ ಚೇಂಜಸ್ಸು ಯೂಶ್ವಲಿ ಆ ಒಂದು ವಾರ ಆದಾಗ ನೀವು ಎಕ್ಸ್ಪೆಷಲಿ ಇವಾಗ ಯಾರೋ ಇಹಲೋಕ ತ್ಯಜಿಸಿ ಹೋಗಿದ್ದಾರೆ ಅಂತಿದ್ದಾಗ ಆ ಹತ್ತು ಹನ್ನೊಂದು ದಿನ ಮನೇಲಿ ಎಲ್ಲರೂ ಇರ್ತಾರೆ, ಒಬ್ರಿಗೊಬ್ರು ಸಾಂತ್ವನ ಹೇಳ್ತಾರೆ ಅಥವಾ ಸಪೋರ್ಟ್ ಸಿಸ್ಟಮ್ ಇರುತ್ತೆ. ಹನ್ನೊಂದು ದಿನ ಆದಮೇಲೆ ಯಾರೂ ಮನೇಲಿ ಇರಲ್ಲ, ಲೋನ್ಲಿ ಅಂತ ಫೀಲ್ ಆಗುತ್ತೆ. ಅಲ್ಲಿ ಮಕ್ಕಳು ಆದವರು ಎಕ್ಸ್ಪೆಷಲಿ ಅಪ್ಪ ಆಗಲಿ ಅಥವಾ ಅಮ್ಮ ಆಗಲಿ ಒಬ್ಬೊಬ್ಬರೇ ಇದ್ದಾಗ ಅವರಲ್ಲಿ ಆ ಅಬ್ಸರ್ವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸೈಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋದಾಗ, ಯಾಕೆ ಅಂತಂದರೆ ಅವರು ಮಕ್ಕಳ ಹತ್ರ ಕಂಪ್ಲೀಟಾಗಿ ಶೇರ್ ಮಾಡ್ಕೊಳಕ್ಕೆ ಆಗದೇ ಇರೋವಂಥದ್ದು ಇರ್ಬೋದು, ಅಲ್ಲಿ ಸೈಕಾಲಜಿಸ್ಟು ಹೆಲ್ಪ್ ಮಾಡ್ತಾರೆ. ಹಾಗೆಯೇ ಇವತ್ತಿನ ಜನ್ರೇಷನಲ್ಲಿ ಈ ನಾವು ಏನು ಬ್ರೇಕಪ್ಸ್ ಅಂತ ಹೇಳ್ತೀವಲ್ಲ, ಬ್ರೇಕಪ್ಸ್ ಆದಾಗಲೂ ಆಗುತ್ತೆ. ಈ ಟೀನೇಜಲ್ಲಿ ನೀವು ನೋಡಿದಾಗ ಟೀನೇಜ್ ದಾಟಿ ಈ ಕಡೆ ಬಂದಾಗ ಕಮಿಟೆಡ್ ಅಂತ ಹೇಳಿ ತುಂಬ ಜನ ಇವತ್ತು ಹೇಳ್ತಾರಲ್ಲ, ಆ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಆ ಕಮಿಟೆಡ್ ಅಂತ ಇದ್ದು ಜೊತೆಗಿದ್ದು ಒಂದು ಹಲವಾರು ತಿಂಗಳುಗಳು ಅಂತಲೂ ಹೇಳ್ಬೋದು, ಅಥವಾ ಒಂದೆರಡು ವರ್ಷಗಳನ್ನು ಕಳೆದಿರ್ತಾರೆ. ಆ ಕಳೆದು ಬ್ರೇಕಪ್ ಅಂತ ಹೇಳಿದಾಗ ಅವರಲ್ಲಿ ಇದೇ ಥರದ ಫೀಲಿಂಗ್ಸ್ಗಳು ಬರುತ್ತೆ. ಆ ಥರ ಫೀಲಿಂಗ್ಸ್ಗಳು ಬಂದಾಗ ಅವರಿಗೆ ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ ಅಂತಲೂ ಗೊತ್ತಾಗಲ್ಲ. ಅಲ್ಲಿ ತಪ್ಪು ಹೆಜ್ಜೆಗಳನ್ನು ಇಡುವಂತಹ ಚಾನ್ಸಸ್ಸು ತುಂಬಾ ಇರುತ್ತೆ. ಯಾಕೆ ಅಂತಂದರೆ ಇವಾಗ ನಮಗೆ ಬ್ರೇಕಪ್ ಆದಾಗ ಅದನ್ನು ಹೇಳ್ಕೊಳ್ಳೋಕೆ ಇನ್ನೊಬ್ಬರು ಬೇಕು ಅಂತ ಆಗ್ಬೋದು. ಆವಾಗ ಆ ತಪ್ಪು ಡಿಸಿಷನ್, ಯಾಕೆ ಅಂದರೆ ನಿಮಗೆ ಇಲ್ಲಿ ಅಟೆನ್ಷನ್ ಇರೋದಿಲ್ಲ ಆ ಮಕ್ಕಳಲ್ಲಿ. ಅಂದರೆ ಯಾರೋ ಒಬ್ಬರು ಇದ್ದು ಗೈಡ್ ಮಾಡಿ ಹೇಳಿ ಆ ಥರದ ಸಿಚುವೇಷನಲ್ಲಿದ್ದಾಗ ತಪ್ಪಾಗೋದಿಲ್ಲ. ಅಂಥವರು ತಪ್ಪು ಮಾಡುವಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸೈಕಾಲಜಿಸ್ಟ್ ಹತ್ರ ಹೋಗಿ ಅವ್ರ ಹತ್ರ ಕೌನ್ಸಿಲಿಂಗ್ ತಗೊಳ್ಳೋದ್ರಿಂದ ಮುಂದೆ ಆಗುವಂತಹ ತಪ್ಪುಗಳನ್ನು ಆ ಏಜಲ್ಲಿ ನಾವು ಏನೋ ಸರಿಪಡಿಸ್ಕೋಬೋದು. ಹಾಗಾದರೆ ಇದಕ್ಕೆ ಜನರಲ್ ಟಿಪ್ಸ್ ಅಂತ ಏನಾದರೂ ಇದೆಯಾ? ಇದನ್ನು ಇದನ್ನು ಸಹಜ ಅಂತ ಇದ್ದಾಗ ಯೂಶ್ವಲಿ ಏನಾಗುತ್ತೆ ಅಂದರೆ, ಎಕ್ಸ್ಪೆಷಲಿ ನಾವು ಪ್ರೀತಿ ಪಾತ್ರನ ಕಳ್ಕೊಂಡಾಗ ಅಲ್ಲಿ ಅದರಿಂದ ಹೊರಗೆ ಬರೋದಕ್ಕೆ ಅವರ ಹತ್ತಿರ ಇದ್ದ ಸ್ನೇಹಿತರ ಹತ್ರನೋ ಮಾತಾಡೋದಿರ್ಬೋದು, ಅಥವಾ ಅವರು ಇಷ್ಟಪಡುವಂತಹ ಒಂದಿಷ್ಟು ಕೆಲಸ ಇರ್ಬೋದು, ಅಥವಾ ಏನೋ ಗಾರ್ಡ್ನಿಂಗ್ ಅಂತಲೇ ಇರ್ಬೋದು, ಅಥವಾ ಏನೋ ಹಾಬೀಸ್ನ ಅವರು ಏನು ಮಾಡ್ತಾ ಇರ್ತಾರಲ್ಲ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಅವರಿಗೆ ನಾವು ಹೆಲ್ಪ್ ಮಾಡ್ಬೋದು. ಹಾಗೆ ಅವ್ರ ಜೊತೆಗೆ ಅವಾಗವಾಗ ಮಾತಾಡೋದ್ರಿಂದ ಇರ್ಬೋದು, ಇಫೆಕ್ಟಿವ್ ಕಮ್ಯುನಿಕೇಷನ್ ಅಗೇನ್, ಇದನ್ನು ಮಾಡೋದ್ರಿಂದ ಅವರಿಗೆ ಸಪೋರ್ಟ್ ಸಿಸ್ಟಮ್ನ ನಾವು ಕ್ರಿಯೇಟ್ ಮಾಡ್ಬೋದು. ಇದೇ ಸಣ್ಣ ಮಕ್ಕಳಲ್ಲಿ ಅಂದರೆ ಈಗ ಟೀನೇಜು ಅಥವಾ ಈ ಮಿಡ್ ಏಜಲ್ಲಿ ಈ ಥರದ್ದು ಬ್ರೇಕಪ್ಸ್ ಆದಾಗ ಇಲ್ಲಿ ಇವತ್ತಿನ ಅವ- ಇ- ಇವತ್ತಿನ ಸಿಚುಯೇಷನಲ್ಲಿ ಅಪ್ಪ ಅಮ್ಮಂಗೆ ಇದು ಗೊತ್ತಾಗಲ್ಲ, ಯಾಕಂದರೆ ಮಕ್ಕಳು ಅಷ್ಟು ಓಪನ್ ಆಗಿ ಹೇಳ್ಕೊಂಡ್ರೆ ಅದನ್ನು ಗೈಡ್ ಮಾಡ್ಬೋದು. ಇಲ್ಲಿ ಹದಿನೆಂಟು ಹತ್ತೊಂಬತ್ತು ಕಳೆದು ಇಪ್ಪತ್ತು ವರ್ಷ ಅಥವಾ ಒಂದು ಅರ್ನಿಂಗ್ ಸ್ಟೇಜ್, ದುಡಿಯುವಂತಹ ಒಂದು ಸ್ಟೇಜಲ್ಲಿ ಬಂದಾಗ ಆ, ಇಂತಹ ಮಕ್ಕಳಿಗೆ ಅಥವಾ ಆ ಏಜಲ್ಲಿ ಅವರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕೆಲವೊಂದಿಷ್ಟು ವಿಚಾರಗಳನ್ನು ನೀವು ಹೇಳ್ಕೊಳಕ್ಕೆ ಆಗದೇ ಇರೋವಂಥದ್ದು, ಅಪ್ಪ ಅಮ್ಮ ಇರ್ಬೋದು ಅಥವಾ ಫ್ರೆಂಡ್ಸ್ ಹತ್ರ ಹೇಳ್ಕೊಳಕ್ಕೆ ಆಗದೇ ಇರೋವಂಥ ವಿಚಾರವನ್ನು ನೀವು ಕೌನ್ಸಿಲಿಂಗ್ ಹೆಲ್ಪ್ ಮಾ ತಗೊಳ್ಳೋದ್ರಿಂದ ಮುಂದೆ ನೀವು ತಪ್ಪು ಡಿಸಿಷನ್ ತಗೊಳ್ಳೋದನ್ನು ಅವಾಯ್ಡ್ ಮಾಡ್ಬೋದು. ಸೊ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮಸ್ತೆ.